ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವೇ ಚ ವಿದ್ಮಹೇ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ವಿಶೇಷವಾದಂತಹ ಒಂದು ದಿನ ಏನಂತಂದರೆ, ಈ ಯಾವುದೇ ಒಂದು ಕೆಲಸ ಮಾಡಬೇಕು, ಗುರುಬಲ ಬೇಕು. ಆ ಗುರುಬಲ, ಆ ಅಖಂಡ ಗುರುಬಲ ಬರಬೇಕು ಅಂತ ಈ ಒಂದು ಮಂತ್ರವನ್ನು ಹೇಳಿ, ಖಂಡಿತವಾಗ್ಲೂ ಗುರುಬಲ ಬರುತ್ತೆ, ನಿಮಗೆ ನೀವು ಸಕ್ಸಸ್ ಆಗೇ ಆಗ್ತೀರ. ಅದು ಯಾವ ಮಂತ್ರ ಮತ್ತು ಅದನ್ನು ಹೇಗೆ ಅದನ್ನು ಮಾಡಬೇಕು, ಯಾವ ವಸ್ತುವನ್ನು ಇಟ್ಕೊಂಡು ಅದನ್ನು ಮಾಡಿದ್ರೆ ಅಖಂಡ ಗುರುಬಲ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇದೇ ಫೆಬ್ರವರಿ ಆರನೇ ತಾರೀಕು ಆಧ್ಯಾತ್ಮ ಪಯಣ ಇದೆ. ಆ ಆಧ್ಯಾತ್ಮ ಪಯಣದಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು, ಟೂ ನೈಟ್ಸು ತ್ರೀ ಡೇಸು. ಇದು ಏನು ಅಂತಂದರೆ ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಚಾರಧಾಮಲ್ಲಿ ಒಂದಾದಂತಹ ಈ ಒಂದು ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥದಲ್ಲಿ ಏನು ವಿಶೇಷ ಅಂತಂದರೆ, ಎಲ್ಲ ಎಲ್ಲರೂ ನಾವೇನೆಲ್ಲ ಮಾಡ್ತೀವಿ, ದೇವ್ರನ್ನ ನೋಡೋಕ್ಕೆ ನಾವು ಹೋಗ್ತೀವಿ. ಆದರೆ ಭಗವಂತ ನಮ್ಮನ್ನು ನೋಡೋದಕ್ಕೆ ಪೂರಿ ಜಗನ್ನಾಥಕ್ಕೆ ಕರೆಸ್ಕೊತಾನೆ. ಅದಕ್ಕೆ ಎಷ್ಟು ದೊಡ್ಡ ದೊಡ್ಡ ಕಣ್ಣುಗಳು, ಎಲ್ಲರನ್ನೂ ಕೂಡ ನೋಡ್ತಾನೆ. ಅದಕ್ಕೋಸ್ಕರ ಆ ಭಗವಂತ ನಿಮ್ಮನ್ನು ಕೂಡ ಕರೆಸ್ಕೊತಾ ಇದ್ದಾನೆ. ಹಾಗಾಗಿ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗಿ ಹೆಚ್ಚಿನ ಒಂದು ಮಾಹಿತಿಗಾಗಿ ನಿಮಗೆ ನಮ್ಮ ಆಫೀಸ್ಗೆ ಫೋನ್ ಮಾಡಿ, ಮತ್ತು ಕೆಲವೇ ಸೀಟ್ಗಳಿರುವಂಥದ್ದು, ಆ ಆಫೀಸ್ಗೆ ಫೋನ್ ಮಾಡಿ ಕರೆ ಮಾಡಿ ನಿಮಗೆ ವಿಚಾರವನ್ನು ತಿಳಿಸಿ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ ಆಧ್ಯಾತ್ಮ ಪಯಣದ ಬಗ್ಗೆ ಮತ್ತು ಪೂರಿ ಜಗನ್ನಾಥ. ನಾವೆಲ್ಲ ಹೋಗೋದಕ್ಕೆ ಸಿದ್ಧವಾಗಿದ್ದೀವಿ, ನೀವು ಕೂಡ ಬರ್ತೀರಲ್ಲ, ಗೊತ್ತಲ್ಲ. ಇನ್ನು ಈ ಒಂದು ವಸ್ತುವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಈ ಒಂದು ಮಂತ್ರವನ್ನು ಹೇಳಬೇಕು. ಗುರುಬಲ ಯಾವುದೇ ರೀತಿಯಂಥ ಒಂದು ಗುರು, ಗುರು ಅಂತಂದರೆ ಅರಿವೇ ಗುರು ಅಂತ ಹೇಳ್ತಾರೆ. ಅರಿವು ಅಂತಂದರೆ ಏನು? ಜ್ಞಾನ, ಸಮೃದ್ಧಿ. ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಜ್ಞಾನ ಇರಲೇಬೇಕು. ನೋಡಿ, ಕೂಲಿ ಮಾಡೋಂಥವ್ರು ಬೆಳಗಿಂದ ಸಂಜೆವರೆಗೂ ದುಡಿತಾರೆ, ಶ್ರಮ ಪಡ್ತಾರೆ, ಮೂಟೆ ಎಲ್ಲ ಹೊತ್ತು ಬರ್ತಾರೆ. ಆದರೆ ತಿಗ್ ಸಿಗೋದು ಅವ್ರಿಗೆ ಒಂದೇ ಸಾವಿರ ಸಂಬಳ, ಇನ್ನು ಬೇರೆ ಬೇರೆ ಕಡೆ ಐನೂರು ರೂಪಾಯಿ ಅಷ್ಟೇ ಸಿಗೋದು. ಅವರು ನೂರು ವರ್ಷ ದುಡಿದ್ರು ಅವ್ರು ಕೋಟಿ ಸಂಪಾದನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕು? ಬುದ್ಧಿ, ಜ್ಞಾನ, ತಿಳುವಳಿಕೆ. ನೀವು ನಾನು ಕೂಲಿ ಮಾಡೋಂಥ ಒಂದು ಸಾವಿರ ರೂಪಾಯಿ ತೆಗಿತಾನೆ ಅಂತಂದರೆ ಹತ್ತು ಜನ ಸೇರಿಸ್ಕೊಂಡು ಅದೇ ಕೂಲಿ ಮಾಡ್ತು ಅಂತಂದರೆ ಅವರೆಲ್ಲ ಕರ್ಕೊಂಡು ಬಂದು ಈತ ಹೆಡ್ಡಾಗಿ ಅವ್ರನ್ನ ಕರ್ಕೊಂಡು ಬಂತು ಅಂದರೆ ಅವ್ರಿಗೆ ಐನೂರು ರೂಪಾಯಿ ಅಥವಾ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಕೊಟ್ಬಿಟ್ಟು ಇವರು ಅವ್ರ ಕೈಲೆಲ್ಲ ಕೆಲಸ ಮಾಡಿ ಇವನು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೆಲಸ ಮಾಡ್ದೇ ಇವನು ತೆಗೆದುಕೊಂಡು ಹೋಗ್ಬೋದು. ಆದರೆ ಹಾಕೊಂದಿಗೆ ಎಲ್ಲ ಕೆಲಸವನ್ನು ಮಾಡೋಕ್ಕೆ ಹೋಗಲ್ಲ, ಗೊತ್ತಲ್ಲ. ಎಲ್ಲ ಕೆಲಸನೂ ಕೂಡ ದೇವ್ರ ಕೆಲಸ. ಮತ್ತು ಕೂಲಿ ಮಾಡೋದ್ರಿಂದ, ಕಸ ಗುಡಿಸೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ಕೂಡ ದೇವರ ಕೆಲಸ. ಕಾಯಕವೇ ಕೈಲಾಸ. ಆದರೆ ನಾವು ಏನು ಮಾಡಬೇಕು ಅಂತಂದರೆ ಕೆಲಸದ ಜೊತೆ ಬುದ್ಧಿಯನ್ನು ಸೇರಿಸಿ ನೀವು ಒಂದು ಕೆಲಸವನ್ನು ಮಾಡ್ತು ಅಂತಂದರೆ ಸಾವಿರ ರೂಪಾಯಿ ಸಿಗುತ್ತೆ. ಆದರೆ ಬುದ್ಧಿಯನ್ನು ಸೇರಿಸಿ ಕೆಲಸ ಮಾಡ್ತಂದರೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ.
ಗೊತ್ತಲ್ಲ? ನಿಮ್ಮ ಥರನೇ ಇರೋ ಹತ್ತು ಜನನ ಸೇರಿಸ್ಕೊಂಡು ನೀವು ಮಾಡ್ತು ಅಂತಂದರೆ ಹತ್ತು ಸಾವಿರ ಸಿಗುತ್ತೆ ನಿಮಗೆ, ಗೊತ್ತಲ್ಲ? ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಹೋಟ್ಲು ಹೋಟ್ಲಲ್ಲಿ ದೋಸೆ ಹಾಕ್ತಾ ಇರ್ತಾರೆ, ಮತ್ತು ಭಟ್ರೆಲ್ಲ ಅಡುಗೆ ಮಾಡ್ತಾ ಇರ್ತಾರೆ. ಅವ್ರು ಒಂದು ನಲ್ವತ್ತೈವತ್ತು ಸಾವಿರ ಸಂಬಳ ಇರುತ್ತೆ. ಆದರೆ ಓನರ್ಗೆ ಎಷ್ಟಿರುತ್ತೆ ಸಂಬಳ? ಇವ್ರು ದೋಸೆನೂ ಹಾಕಲ್ಲ, ಏನೂ ಹಾಕಲ್ಲ. ಬಟ್ ಅವ್ರೇನು ಮಾಡ್ತಾ ಇರ್ತಾರೆ, ಇವರಷ್ಟೇ ಕೂತ್ಕೊಂಡು ಎಲ್ಲ ಮೇಂಟೈನ್ ಮಾಡ್ಕೋತಾರೆ, ನಂಬರ್ ಒನ್ನು. ಜೊತೆಗೆ ನೀವು ಅವ್ರೇನು ಮಾಡ್ತಾರೆ ಅಂತಂದರೆ ಸಂಪಾದನೆ ಜೊತೆಗೆ ಬುದ್ಧಿಯನ್ನು ಉಪಯೋಗಿಸ್ತಾರೆ, ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡ್ತಾರೆ. ಆಗ ಎಲ್ಲ ಸಂಪೂರ್ಣ ಪರ ಇವರು ಅವರು ಮ್ಯಾನೇಜ್ ಮಾಡ್ತಾರೆ, ಬೇರೆ ಕೆಲಸದವ್ರನ್ನ ಕರ್ಕೊಬರ್ತಾರೆ, ಅಟ್ರಾಕ್ಷನ್ ಮಾಡ್ತಾರೆ. ಹತ್ತು ಬೇರೆ ಬೇರೆ ರೀತಿಯಾದಂಥ ಕೆಲಸವನ್ನು ಒಬ್ಬರೇ ಮಾಡ್ತಾರೆ. ಆದರೆ ಇಲ್ಲಿ ಭಟ್ರು ಏನು ಮಾಡ್ತಾರೆ, ಒಂದೇ ರೀತಿಯಾದಂಥ ಕೆಲಸವನ್ನು ಮಾಡ್ತಾರೆ. ಏನು ದೋಸೆ ಹಾಕ್ಕೊಡ್ತಾರೆ, ಕೊಡ್ತಾರೆ ಅಷ್ಟೇ. ದೋಸೆ ಹಾಕ್ತಾರೆ, ಮಡ್ಚ, ಒಂದೇ ಕೆಲಸ. ಆದರೆ ಇವರು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಜನಗಳು ಬರಲಿ ಅಂತ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಇಂದ ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ನಿಮಗೆ ದುಡ್ಡು ಬರುತ್ತೆ, ಸಾಲ ತೀರೋಗ್ಬಿಡ್ತದೆ, ಮತ್ತು ಇನ್ನೆಷ್ಟು ಶ್ರೀಮಂತರಾಗ್ತೀರಾ, ಕೋಟ್ಯಾಧೀಶ್ವರ ಆಗ್ತೀರಾ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ಬಂದು ತೆಗೆದುಕೊಂಡೋಗಿ. ಈ ಇದೇ ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವು ತೆಗೆದುಕೊಂಡೋಯ್ತು ಅಂತಂದರೆ ಅದು ಹತ್ತರಷ್ಟು ಪವರ್ ಆಗ್ತಾ ಬರುತ್ತೆ, ಅದೃಷ್ಟ ನಿಮಗೆ ಒಲಿಯುತ್ತೆ. ಈಗ ಯಾರ್ಯಾರು ಈ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಹೋಗಿದ್ರೋ ಅವರು ಎಳ್ಳು ಎಳ್ಳಿನ ಮೇಲೆ ಒಂದು ಒಣ ಖರ್ಜೂರವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಅಂತವನ್ನು ಇಟ್ಟು ಪೂಜೆ ಮಾಡಿ. ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡು ಪೂಜೆಯನ್ನು ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಡ್ತಿರೋ ಅವ್ರಿಗೆ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಶತ್ರುಬಾಧೆ ನಿವಾರಣೆಗೆ ವಿಶೇಷವಾಗಿ ಒಂದು ಜನವಶೀಕರಣದ ಒಂದು ಯಂತ್ರವನ್ನು ಕೂಡ ಕೊಡ್ತೀನಿ. ಮತ್ತು ಹಳದಿ ಕವಡೆ, ಈ ಮೂರು ವಸ್ತುವನ್ನು ನಾನು ನಿಮ್ಗೆ ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದೇ ಒಂದು ಅಷ್ಟಲಕ್ಷ್ಮಿ ಅಂತದ ಒಂದು ಅದ್ಭುತವಾದಂಥ ಪವಾಡದ ವಿಚಾರ. ಮತ್ತು ಬೇರೆ ಬೇರೆ ಕೆಲಸದವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ, ಮತ್ತು ಮಾರ್ಕೆಟ್ಗೆ ಹೋಗಿ ಅದನ್ನು ತಂದು ಕೆಲಸ ಮಾಡ್ತಾರೆ. ಹತ್ತು ಕೆಲಸವನ್ನು ಒಬ್ಬರೇ ಮಾಡೋದ್ರಿಂದ ಅವ್ರಿಗೆ ಜಾಸ್ತಿ ಆಗ್ತಾ ಬರುತ್ತೆ, ಗೊತ್ತಲ್ಲ. ಇಷ್ಟೇ ಇಲ್ಲಿ ವ್ಯತ್ಯಾಸ. ಅದಕ್ಕೋಸ್ಕರ ನೀವು ಇದಕ್ಕೆಲ್ಲ ಬೇಕು ಅಂತಂದರೆ ಜ್ಞಾನ ಬುದ್ಧಿ ಬೇಕು. ಬುದ್ಧಿ ಯಾರಿಗಿರುತ್ತೋ ಅವ್ರಿಗೆ ದುಡ್ಡು ದುಡ್ಡಿಗೆ ಕೊರತೆನೇ ಇರೋದಿಲ್ಲ, ಲಾಸೇ ಮಾಡ್ಕೊಳ್ಳಲ್ಲ ಅವರು ಯಾವುದೇ ಕಾರಣಕ್ಕೂ, ಗೊತ್ತಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ನೋಡೋದಂದರೆ, ಹಳದಿ ಬಟ್ಟೆಯನ್ನು ನೀವು ಧರಿಸಬೇಕು. ಹಳದಿ ಬಟ್ಟೆ, ಹಳದಿ ಅಂತಂದರೆ ಗುರು, ಗೊತ್ತಲ್ಲ. ಮತ್ತು ಕಡಲೆಕಾಳು, ಗೊತ್ತಲ್ಲ, ಒಂದು ಇಡೀ ಕಡಲೆಕಾಳು ಬಲಗೈಯಲ್ಲಿ, ಇನ್ನೊಂದು ಇಡೀ ಕಡಲೆಕಾಳು ಎಡಗೈಯಲ್ಲಿ ಇಟ್ಕೊಂಡು ನೀವು ಈ ಒಂದು ಮಂತ್ರವನ್ನು ಜಪಿಸ್ಬೇಕು. ಗುರುಬಲ ಬರುತ್ತೆ. ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಪ್ರಾರಂಭದಲ್ಲಿ ಇದನ್ನು ಮಾಡ್ತಂದ್ರೆ ವಿಘ್ನ ಆಗದೇ ಇಲ್ಲ. ಜೊತೆಗೆ ಏನಂತ ಗುರುಬಲ ಬರುತ್ತೆ, ಅದು ಸಕ್ಸಸ್ ಆಗೇ ಆಗುತ್ತೆ. ಗೊತ್ತಲ್ಲ. ಯಾವ ಒಂದು ಮಂತ್ರ ಅಂತ ನಾವು ನೋಡಿದರೆ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಬೃಹಸ್ಪತಯೇ ನಮಃ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಬೃಹಸ್ಪತಯೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಬೃಹಸ್ಪತಯೇ ನಮಃ. ಇದನ್ನು ನೀವು ಕಡಲೆಕಾಳಿಟ್ಕೊಂಡು ಮಿನಿಮಮ್ಮು ಮೂರು ಬರಬೇಕು, ಮೂವತ್ತು ಸಾರಿ ಹೇಳಬೇಕು, ಗೊತ್ತಲ್ಲ. ಇನ್ನೂ ಜಾಸ್ತಿ ಪವರ್ ಬರಲಿ ಅಂತಂದರೆ ನೂರಿಪ್ಪತ್ತು ಸರಿ ಹೇಳಬೇಕು. ಒಂದು ಪ್ಲಸ್ ಎರಡು ಪ್ಲಸ್ ಸೊನ್ನೆ, ಒಂದು ಪ್ಲಸ್ ಎರಡು ಅಂತಂದರೆ ಮೂರಾಗುತ್ತೆ, ಮೂರು ಪ್ಲಸ್ ಸೊನ್ನೆ ಮೂರೇ ಆಗುತ್ತೆ. ನೂರಿಪ್ಪತ್ತು ಸರಿ ಹೇಳಿ. ಆಮೇಲೆ ಆ ಕಡಲೆಕಾಳನ್ನ ಹಳದಿ ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವೇನು ಮಾಡಿ ಅಂತಂದರೆ ನಿಮ್ಮ ಬೀರುಲೋ ದೇವ್ರ ಮನೇಲೋ. ಇನ್ನು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ ಐದು ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು ಐದು ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್. ವರ್ಷ ಇಡೀ ನಿಮಗೆ ಗುರುಬಲ ಬಂದು ಸಕ್ಸಸ್ ಆಗೋವರೆಗೂ ಬಿಡಿ, ಆಗೋವರೆಗೂ ಒಂದು ವರ್ಷ ಎರಡು ವರ್ಷ ಇಡಿ, ಆಮೇಲೆ ಅದನ್ನು ಗಿಡಕ್ಕೆ ಹಾಕಿ ಅದಲ್ಲ. ಆ ರೀತಿ ಒಂದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಜೊತೆಗೆ ಇನ್ನೊಂದು ಏನಂತಂದರೆ, ಯಾರ್ಯಾರಿಗೆ ಗುರುಬಲ ಬರಬೇಕು ಅಂದ್ಕೊಂಡಿದ್ದೀರೋ ನೀವು, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ಅದಲ್ಲ ನಾನಿಲ್ಲಿ ಸಂಕಲ್ಪನ ಮಾಡ್ತೀನಿ, ನೀವೆಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಒಂದು ತಂತ್ರದ ವಿಚಾರ.